ಹರೇ ಶ್ರೀನಿವಾಸ. ಇವತ್ತು ನೋಡ್ರಿ ದೇವ್ರ ಕಟ್ಟೆ ಫುಲ್ ಆಗಿಬಿಟ್ಟಿದೆ. ಯಾಕೆ ಅಂತಂದರೆ ಎರಡು ರಂಗೋಲಿ ಹಾಕ್ಕೊಂಡಿದ್ದೀನಿ. ಒಂದು ದ್ವಾದಶಿ ರಂಗೋಲಿ ಹಾಗೆ ಉಳಿದಿತ್ತು, ಹಾಕಿರಲಿಲ್ಲ. ಹಾಗಾಗಿ ಇವತ್ತು ಎರಡು ರಂಗೋಲಿ, ಇವತ್ತಿನ ದಿನದ್ದು ಮತ್ತು ದ್ವಾದಶಿ ದಿನದ್ದು. ನಿನ್ನೆ ಹಾಕ್ಬೋದಾಗಿತ್ತಲ್ಲ, ಯಾಕೆ ಹಾಕಿಲ್ಲ ಅಂತ ನಿಮಗೆ ಡೌಟ್ ಬಂದಿರ್ಬೋದು. ನಿನ್ನೆ ಒಂದೇ ರಂಗೋಲಿ ಹಾಕ್ಕೊಂಡೆ ಸ್ನೇಹಿತರೆ. ಯಾಕೆ ಅಂದರೆ ಅರ್ಜೆಂಟಾಗಿ ನಾವು ಊರಿಗೆ ಹೊರಡೋರಿದ್ವಿ. ಯಾವ ಊರಿಗೆ ಹೋಗಿದ್ವಿ, ಏನು ಕೆಲಸಕ್ಕಾಗಿ ಹೋಗಿದ್ವಿ, ಯಾಕೆ ಹೋಗಿದ್ವಿ ಎಲ್ಲನೂ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಒಂದು ಸಣ್ಣದಾದಂತಹ ವ್ಲಾಗ್ ಅಂತಲೇ ಹೇಳ್ಬೋದು. ನಾನು ಏನೇನು ತೊಗೊಂಡೆ ಆ ಊರಲ್ಲಿ ಅಂತ ಎಲ್ಲ ವಿಷಯನೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಈ ಒಂದು ಚಿಕ್ಕದಾದಂಥ ವ್ಲಾಗಲ್ಲಿ. ನೋಡಿರಿ, ರಂಗೋಲಿ ಫುಲ್ ತುಂಬಿಟ್ಟಿದೆ. ಹೇಗೆ ಕಾಣಿಸ್ತಾ ಇದೆ ಸ್ನೇಹಿತರೆ? ಒಂದು ದಿವಸ ಏನಾದರೂ ರಂಗೋಲಿ ಮಿಸ್ ಆಯಿತು ಅಂದರೆ ಅದನ್ನು ನಾವು ಬಿಡೋ ಹಾಗಿಲ್ಲ. ದ್ವಾದಶಿ ಹಾಕಬಾರ್ದು ಅಂತ ಹೇಳಿ ಆ ರಂಗೋಲಿ ಬಿಡೋ ಹಾಗಿಲ್ಲ. ಏಕಾದಶಿ ರಂಗೋಲಿಗೇ ದ್ವಾದಶಿ ದಿನ ಪೂಜೆ ಮಾಡ್ಕೋಬೇಕು. ಆದರೆ ದ್ವಾದಶಿ ರಂಗೋಲಿ ತ್ರಯೋದಶಿ, ಚತುರ್ದಶಿ ಯಾವತ್ತಾಗುತ್ತೋ ನಮಗೆ ಫ್ರೀ ಇದ್ದಾಗ ಎಕ್ಸ್ಟ್ರಾ ಒಂದು ಹಾಕ್ಕೊಂಡು ಮುಗಿಸ್ಕೋಬೇಕು. ರಂಗೋಲಿ ಏನು ಆರಾಮಾಗಿ ಕೂತ್ಕೊಂಡು ಸುಲಭವಾಗಿ ನಿಧಾನಕ್ಕೆ ಹಾಕ್ಕೊಂಬಿಡ್ತೀವಿ ಸ್ನೇಹಿತರೆ. ಆದರೆ ನಮಸ್ಕಾರ ಹಾಕೋದಿದೆಯಲ್ಲ, ಅದೇ ಸ್ವಲ್ಪ ಕಷ್ಟ ಆಗೋದು ನಮಗೆ. ಅದಕ್ಕೋಸ್ಕರ ಮೂರು ಮೂರು ನಾಲ್ಕು ನಾಲ್ಕು ರಂಗೋಲಿನ ಒಟ್ಟಿಗೆ ಒಂದೇ ದಿನ ಹಾಕೋಬೇಡ್ರಿ, ಎರಡೆರಡೇ ಹಾಕ್ಕೊಳ್ರಿ. ಯಾಕಂದರೆ ಅವತ್ತಿನ ದಿನದ ಒಂದು ಮತ್ತು ಯಾವುದು ಹಿಂದೆ ಗ್ಯಾಪ್ ಉಳಿದಿರುತ್ತಲ್ಲ, ಹಾಕಿರೋದಿಲ್ಲಲ್ಲ, ಅದು ಒಂದು. ಆ ಥರ ಎರಡೆರಡು ಹಾಕ್ಕೊಂಡ್ರೆ ನಿಮಗೆ ಅರವತ್ತಾರು ನಮಸ್ಕಾರ ಆಗಿಬಿಡುತ್ತೆ, ಮೂವತ್ತ್ಮೂರು ಮೂವತ್ತ್ಮೂರು. ಹಾಗಾಗಿ ಸುಸ್ತಾಗುತ್ತೆ ಮೂರು ನಾಲ್ಕು ರಂಗೋಲಿಗಳನ್ನು ಒಂದೇ ದಿನ ಹಾಕ್ಕೊಂಡ್ರೆ. ಹಾಗಾಗಿ ಇವತ್ತು ಎರಡು ರಂಗೋಲಿ ಮುಗೀತು, ನಂದಿನ ಯಾವುದು ಪೆಂಡಿಂಗ್ ಇಲ್ಲ. ತುಂಬ ಜನ ಕೇಳ್ತಾ ಇದ್ರಿ, ನೀವೇನು ಮಾಡ್ತಾ ಇದ್ದೀರಾ ಚಾತುರ್ಮಾಸದಲ್ಲಿ, ರಂಗೋಲಿ ಹಾಕ್ತಾ ಇದ್ದೀರಾ, ನಮಗೂ ತೋರಿಸಿಲ್ವಲ್ಲ ಅಂತ. ಹಾಗಾಗಿ ಈ ಫೋಟೋ ಹಾಕ್ತಾ ಇದ್ದೀನಿ. ಮತ್ತು ನಿನ್ನೆ ಹಾಕೋಬೋದಾಗಿತ್ತಲ್ಲ, ಯಾಕೆ ಒಂದೇ ಹಾಕ್ಕೊಂಡಿದ್ದಾರೆ ಅಂತ ನಿಮ್ಗೆ ಅನಿಸ್ಬೋದು. ಸ್ನೇಹಿತರೆ, ನಿನ್ನೆ ನಾವು ಬೆಂಗಳೂರಿಗೆ ಹೋಗಿದ್ವಿ. ಬೆಂಗಳೂರು ಉತ್ತರಾದಿ ಮಠಕ್ಕೆ ಹೋಗಿದ್ವಿ. ಯಾಕೆ ಅಂದರೆ ನಿನ್ನೆ ತ್ರಯೋದಶಿ, ನಿನ್ನೆ ಸಹ ಮುದ್ರೆಧಾರಣೆ ಇತ್ತು, ನಮ್ಮ ಗುರುಗಳಿಂದ ಮುದ್ರಾಧಾರಣೆ ಇತ್ತು. ಹಾಗಾಗಿ ನಾವು ನಿನ್ನೆ ಬೆಂಗಳೂರಿಗೆ ಹೋಗಬೇಕಾಯಿತು. ಈ ಬಾರಿ ಸ್ವಾಮಿಗಳು ಮೂರು ದಿನ ಮುದ್ರಾಧಾರಣೆಯನ್ನು ಮಾಡಿದ್ದಾರೆ, ದಶಮಿ, ಏಕಾದಶಿ ಮತ್ತು ತ್ರಯೋದಶಿ. ಹಾಗಾಗಿ ಆನ್ಲೈನ್ ಬುಕ್ಕಿಂಗ್ ಇತ್ತು, ನಮಗೆ ಏಕಾದಶಿಯಲ್ಲಿ ಸಿಗಲಿಲ್ಲ, ತ್ರಯೋದಶಿಗೆ ನಮಗೆ ಟಿಕೆಟ್ ಸಿಕ್ತು. ಅದರಲ್ಲಿ ಬುಕ್ ಮಾಡ್ಕೊಂಡು ಹೋಗಬೇಕು. ಅಲ್ಲಿ ಸಹ ಬುಕ್ ಮಾಡ್ತಾರೆ ಇಮಿಡಿಯೇಟ್ ಹೋದರೆ, ನಾವು ಮುಂಚೆನೇ ಬುಕ್ ಮಾಡ್ಕೊಂಡಿದ್ವಿ. ಹಾಗಾಗಿ ನಿನ್ನೆ ಸ್ವಲ್ಪ ಬೇಗನೆ ಎದ್ಬಿಟ್ಟು ಮೂರು ಗಂಟೆಗೇ ಎದ್ದಿದ್ದೆ ನಾನು. ಒಂದು ರಂಗೋಲಿ ಹಾಕ್ಕೊಂಡು ಹೋಗ್ಬಿಡೋಣ ಅಂತ ರಂಗೋಲಿ ಹಾಕ್ಕೊಂಡು ಐದು ಗಂಟೆ ಅಷ್ಟೊತ್ತಿಗೆ ರಂಗೋಲಿ ಎಲ್ಲ ನಮಸ್ಕಾರ ಎಲ್ಲ ಮುಗಿಸ್ಕೊಂಡು ನಾವು ಬೆಂಗಳೂರಿಗೆ ಹೊರಟ್ವಿ. ಏಳುವರೆ ಅಷ್ಟೊತ್ತಿಗೆ ನಾವು ಬೆಂಗಳೂರಲ್ಲಿದ್ವಿ. ಫಸ್ಟ್ ಬ್ಯಾಚು ಆರು ಗಂಟೆಗಿತ್ತು. ಹಾಗಾಗಿ ಅಲ್ಲೇ ನಮಗೆ ಕ್ಯೂ ಆರ್ ಕೋಡೆಲ್ಲ ಚೆಕ್ ಮಾಡಿಕೊಂಡು ಕಳಿಸ್ಬಿಡ್ತಾರೆ. ಅದೇ ಲೈನಲ್ಲೇ ನಿಂತ್ಕೋಬೋದಾಗಿತ್ತು. ನಾವು ಒಂಬತ್ತು ಗಂಟೆಗೆ ಬುಕ್ ಮಾಡ್ಕೊಂಡಿದ್ವಿ, ಆದರೂ ಪರವಾಗಿಲ್ಲ ಅಂತ ನಿಂತ್ಕೊಂಡ್ವಿ. ಫಸ್ಟ್ ಹೋಗ್ಬಿಟ್ಟು ಕೈಕಾಲೆಲ್ಲ ತೊಳ್ಕೊಂಡು ನೀಟಾಗಿ ಬಂದು ಕ್ಯೂ ಅಲ್ಲಿ ನಿಂತ್ಕೊಂಡ್ವಿ. ಸ್ವಲ್ಪ ದೊಡ್ಡದಾಗೇ ಇತ್ತು ಕ್ಯೂ, ಆದರೆ ಬೇಗ ಬೇಗ ಮೂವ್ ಆಗ್ತಾ ಹೋಯಿತು. ಈಗ ನೀವು ನೋಡ್ತಾ ಇದ್ದೀರಲ್ವ, ಇದೇ ಉತ್ತರಾದಿ ಮಠ. ನ್ಯಾಷನಲ್ ಕಾಲೇಜ್ ಎದುರುಗಡೆನೇ ಇದೆ. ಬಸವನಗುಡಿ ನ್ಯಾಷನಲ್ ಕಾಲೇಜ್ ಹತ್ರ ಎದುರುಗಡೆನೇ ಇರುವಂಥದ್ದು ಉತ್ತರಾದಿ ಮಠ. ಮೆಜೆಸ್ಟಿಕ್ಕಿಂದ ತುಂಬ ಹತ್ತಿರ ಆಗುತ್ತೆ. ಮತ್ತು ನರಸಿಂಹಸ್ವಾಮಿಯ ದರ್ಶನವನ್ನು ನೀವು ಮಾಡ್ಕೊಂಡ್ರಿ, ತುಂಬ ಚೆನ್ನಾಗಿದ್ದಾನೆ ನರಸಿಂಹಸ್ವಾಮಿ ಮಠದಲ್ಲಿ. ಫಸ್ಟ್ ಹೋಗ್ಬಿಟ್ಟು ಚಪ್ಪಲಿ ಎಲ್ಲ ಬಿಟ್ಟು ಕೈ ಕಾಲು ತೊಳ್ಕೊಂಡು ಫಸ್ಟು ಕ್ಯೂಗೆ ಹೋಗ್ಬಿಟ್ಟು ಜಾಯ್ನ್ ಆಗೋಣ ಅಂತ ಹೊರಟಿದ್ದೀವಿ. ನೀವು ನೋಡ್ತಾ ಇದ್ದೀರಲ್ವ ಕ್ಯೂ ಹೇಗಿದೆ ಅಂತ. ಮಠದಿಂದ ಹಿಡಿದು ತುಂಬ ದೊಡ್ಡ ಕ್ಯೂ ಇತ್ತು. ಲೆಫ್ಟ್ ಸೈಡ್ ಒಂದು ರೋಡ್ ಹೋಗುತ್ತಲ್ಲ, ಆ ಫುಲ್ ಸ್ಟಾಲ್ಗಳೇನು ಹಾಕಿದ್ದಾರೆ ಈಗ ನೋಡ್ತಾ ಇದ್ದೀರಲ್ವ, ಇಲ್ಲಿ ತನಕನೂ ಇನ್ನೂ ದೊಡ್ಡದಾಗೇ ಇತ್ತು ಕ್ಯೂ. ಅಲ್ಲಿಂದ ನಾವು ಜಾಯ್ನ್ ಆಗಿಬಿಟ್ಟು ಅಲ್ಲಿ ಚೆಕ್ಕಿಂಗ್ ಎಲ್ಲ ಮಾಡ್ತಾರೆ ವಾಲಂಟಿಯರ್ಸು, ಅದನ್ನೆಲ್ಲ ನೋಡಿಸ್ಬಿಟ್ಟು ಕ್ಯೂ ಅಲ್ಲಿ ಜಾಯ್ನ್ ಆಗಿದ್ದೀವಿ. ನಾನು ನಮ್ಮ ಮನೆಯವರಿಬ್ಬರೂ. ಅವ್ರದ್ದು ಪಕ್ಕದಲ್ಲಿದೆ, ನಂದು ಈ ಕಡೆ ಬಂದಿದೆ. ಇಲ್ಲೆಲ್ಲ ನೋಡ್ರಿ ಎಷ್ಟು ಅಂಗಡಿಗಳು ಹಾಕಿದ್ದಾರೆ ಅಂದರೆ ತುಂಬ ಚೆನ್ನಾಗಿರುತ್ತೆ, ಎಷ್ಟು ಐಟಮ್ಸ್ ಸಿಗುತ್ತೆ ಸ್ನೇಹಿತರೆ. ಇಂಥ ಕಡೆ ನಾವೇನಾದರೂ ತೊಗೊಂಡ್ರೆ ದೇವರ ಪೂಜೆಗಾಗಿ ಅಥವಾ ಹತ್ತಿಗಳು, ಬತ್ತಿಗಳು, ಪ್ರತಿಯೊಂದು ಐಟಮ್ಸು ನಿಮಗೆ ಇಂಥ ಕಡೆ ಸಿಗುತ್ತೆ. ತುಂಬ ಜನ ಕೇಳ್ತಾ ಇರ್ತೀರಲ್ವ, ಗೌರಿ ಮುಖವಾಡ ಎಲ್ಲಿ ಸಿಗುತ್ತೆ, ತುಳಸಿ ವೃಂದಾವನ ಎಲ್ಲಿ ಸಿಗುತ್ತೆ, ಇದನ್ನೆಲ್ಲ ಎಲ್ಲಿ ತೊಗೊಂಡಿದ್ದೀರಾ ಅಂತೆಲ್ಲ ಕೇಳ್ತಾ ಇರ್ತೀರಾ. ಹಿತ್ತಾಳೆ ಐಟಮ್ಸು ಈ ಥರ ನೀವು ಇಂಥ ಸ್ಟಾಲ್ಗಳಲ್ಲಿ ನೀವು ಏನು ಬೇಕಾದ್ದು ತೊಗೋಬೋದು, ತುಂಬ ವೆರೈಟೀಸ್ ಇರುತ್ತೆ. ಇಲ್ಲಿ ಎಸ್ ಬಿ ಐ ಬ್ಯಾಂಕ್ ಹತ್ರನೇ ಇವರು ಒಬ್ಬರು ಸ್ಟಾಲ್ ಹಾಕ್ತಾರೆ, ತುಂಬ ಚೆನ್ನಾಗಿರುತ್ತೆ ಇವ್ರ ಹತ್ರ ಐಟಮ್ಸು. ನಾನು ಯಾವಾಗಲೂ ಇಲ್ಲೇ ತೊಗೊಳ್ಳೋದು. ಸೀರೆಗಳಂತೂ ಸಖತ್ತಾಗಿರುತ್ತೆ. ಸುಮ್ಮನೆ ಹಾಗೆ ಹೋಗ್ತಾ ಹೋಗ್ತಾ ವೀಡಿಯೋ ಮಾಡಿದೆ. ನೆಕ್ಸ್ಟ್ ಎಲ್ಲ ಮುದ್ರಾಧಾರಣೆ ಆದಮೇಲೆ ಬಂದು ಶಾಪಿಂಗ್ ಮಾಡೋಣ ಅಂತ. ನೋಡಿರಿ ಫಾಸ್ಟಾಗಿ ಮೂವ್ ಆಗ್ತಾಯಿದ್ದೀವಿ. ಸ್ವಲ್ಪ ಜನ ಗಂಡಸರನ್ನ ಕಳಿಸ್ಬಿಟ್ಟು ಅವ್ರಿಗೆ ಒಂದಷ್ಟು ಜನಕ್ಕೆ ಮುದ್ರಾಧಾರಣೆ ಆದಮೇಲೆ ಹೆಣ್ಮಕ್ಳನ್ನ ಸ್ವಲ್ಪ ಜನ ಬಿಡ್ತಾಯಿದ್ರು. ನೋಡಿರಿ ಈ ಥರ ತುಂಬ ರೂಲ್ಸು ರೆಗ್ಯುಲೇಷನ್ಸ್ ಎಲ್ಲ ಇರುತ್ತೆ, ನಾವು ಅದನ್ನು ಪಾಲನೆಯನ್ನು ಮಾಡಬೇಕು. ಗುರುಗಳನ್ನ ದರ್ಶನ ಮಾಡ್ಕೊತಾ ಇದ್ದೀರಾ. ನಂದು ಆಲ್ರೆಡಿ ಮುದ್ರೆ ಆಗಿತ್ತು, ನಮ್ಮ ಮನೆಯವ್ರ ದಿನ ಆಗಿರಲಿಲ್ಲ, ಹಾಗಾಗಿ ನಾನಲ್ಲಿ ವೆಯ್ಟ್ ಮಾಡ್ತಾಯಿದ್ದೆ. ಒಂದು ವೀಡಿಯೋ ಮಾಡೋಣ, ಗುರುಗಳ ದರ್ಶನ ನೀವು ಎಲ್ಲರೂ ಮಾಡ್ಕೊಳ್ರಿ ಅಂತ. ನೋಡ್ತಾ ಇದ್ದೀರಲ್ವ, ಭಗವಂತನ ಚಿಹ್ನೆಗಳು ಶಂಖ ಮತ್ತು ಚಕ್ರ ಎಷ್ಟು ಚೆನ್ನಾಗಿ ಮೂಡಿ ಬಂದಿದೆ. ಹೆಣ್ಮಕ್ಳಿಗೆಲ್ಲನೂ ಶಂಖ ಚಕ್ರವನ್ನು ಹಾಕ್ತಾರೆ ಈ ಥರ ಕೈಗಳಿಗೆ. ಗಂಡಸರಿಗೆ ಐದು ಮುದ್ರೆಯನ್ನು ಹಾಕ್ತಾರೆ, ಪಂಚಮುದ್ರೆ, ಎರಡು ಭುಜಗಳಿಗೆ, ಎದೆ ಮೇಲೆ ಎರಡು, ಹೊಟ್ಟೆಗೊಂದು. ಚಾತುರ್ಮಾಸದಲ್ಲಿ ವೈಷ್ಣವರು ಮುದ್ರಾಧಾರಣೆಯನ್ನು ಮಾಡಿಸ್ಕೊಳ್ಳೋದು ಪವಿತ್ರವಾದಂಥ ಕಾರ್ಯ ಆಗಿದೆ. ನಮ್ಮ ಪಾಪಗಳನ್ನು ಕಳೀತಕ್ಕಂಥದ್ದು ಆ ಒಂದು ಬಿಸಿ ಮಾಡಿ ನಮಗೆ ಮುಟ್ಟಿಸಿದ್ರೆ ಭಗವಂತನ ಒಂದು ಚಿಹ್ನೆಗಳನ್ನು ನಾವು ಧಾರಣೆ ಮಾಡಿಕೊಂಡು ಪವಿತ್ರರಾಗಿ ನಮ್ಮ ಒಂದು ಪುಣ್ಯ ಕಾರ್ಯಗಳನ್ನು ಮಾಡ್ಕೊಳ್ಳೋದಕ್ಕೆ ಸಜ್ಜಾಗುವಂತಹ ಒಂದು ಸಮಯ ಅಂತ ಹೇಳ್ಬೋದು. ಈ ಒಂದು ನಾಲ್ಕು ತಿಂಗಳು ಚಾತುರ್ಮಾಸದಲ್ಲಿ ಯಾವಾಗಾದರೂ ಮುದ್ರಾಧಾರಣೆಯನ್ನು ಮಾಡಿಸ್ಕೋಬೋದು. ಈ ಏಕಾದಶಿ ಮತ್ತು ತ್ರಯೋದಶಿ ಇದೆಲ್ಲ ಅಲ್ಲಿ ಉತ್ತರಾದಿ ಮಠದಲ್ಲಿ ನೋಡಲಿಕ್ಕೆ ಒಂದು ಹಬ್ಬದ ಥರ ಇತ್ತು ಸ್ನೇಹಿತರೆ. ಎಷ್ಟು ಜನಸಂದಣಿ, ಸುಮಾರು ಒಂದು ಇಪ್ಪತ್ತರಿಂದ ಮೂವತ್ತು ಸಾವಿರ ಜನ ಸೇರಿದ್ರು ಅಂತ ಅಂದಾಜಲ್ಲಿ ಹೇಳಲಾಗುತ್ತೆ. ಎಲ್ಲೆಲ್ಲಿಂದನೋ ದೂರ ದೂರ ಊರುಗಳಿಂದ ಬಂದು ಈ ಒಂದು ಪ್ರಥಮ ಏಕಾದಶಿಗೆ ಮುದ್ರಾಧಾರಣೆಯನ್ನು ಮಾಡಿಸ್ಕೊತಾರೆ ಸ್ವಾಮಿಗಳಿಂದ. ಬಸವನಗುಡಿಯಲ್ಲಿ ಎರಡು ಜಾತ್ರೆಗಳು ನಡೆಯುತ್ತೆ ಅಂತ ಹೇಳ್ಬೋದು. ಒಂದು ಬಸವಣ್ಣನ ಕಡಲೆಕಾಯಿ ಪರಿಷೆ ಅಂತ ಹೇಳ್ತಾರೆ, ಅದು ಒಂದು ಜಾತ್ರೆ. ನೆಕ್ಸ್ಟ್ ನಡೆಯೋ ಜಾತ್ರೆನೇ ಪ್ರಥಮ ಏಕಾದಶಿ ಮುದ್ರಾಧಾರಣೆಯ ಜಾತ್ರೆ. ಎಷ್ಟು ಜನ ಸ್ನೇಹಿತರೆ, ಕಾಲಿಡೋದಕ್ಕೆ ಜಾಗ ಇರೋದಿಲ್ಲ. ನಾವು ಹೋಗ್ತಾ ಇದ್ವಿ, ತುಂಬ ಸಲ ನಮಗೆ ಏಕಾದಶಿ ಸಿಕ್ಕಿದೆ ಮುದ್ರಾಧಾರಣೆಗೆ, ಬುಕ್ ಮಾಡ್ಕೊತಾ ಇದ್ವಿ. ಈ ಸಲ ಸಿಗಲಿಲ್ಲ ನಮಗೆ. ಸಂಜೆ ಒಂದೊಂದು ಸಲ ಎಷ್ಟು ರಾತ್ರಿ ಎಷ್ಟೊತ್ತಾದರೂ ಸ್ವಾಮಿಗಳು ಮುದ್ರಾಧಾರಣೆಯನ್ನು ಮಾಡ್ತಾರೆ ಭಕ್ತರಿಗಾಗಿ. ಅಷ್ಟು ಭಕ್ತರನ್ನು ನೋಡಿ ಕಣ್ ತುಂಬ್ಕೊಳ್ಳೋದೇ ಒಂದು ಮಹಾಭಾಗ್ಯ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿರುತ್ತೆ ಅಲ್ಲಿ. ಮತ್ತು ನಾವು ಮುದ್ರಾಧಾರಣೆಯನ್ನು ಮಾಡಿಸ್ಕೊಂಡಾದಮೇಲೆ ಮಠದ ಒಳಗಡೆ ಹೋಗಿ ಫಸ್ಟು ನರಸಿಂಹಸ್ವಾಮಿಯ ದರ್ಶನವನ್ನು ಮಾಡ್ಕೊಂಡ್ವಿ. ಲಕ್ಷ್ಮೀ ನರಸಿಂಹಸ್ವಾಮಿಗೆ ಅಲಂಕಾರ ಮಾಡ್ತಾಯಿದ್ರು ಆವಾಗ. ದರ್ಶನವನ್ನು ಮಾಡ್ಕೊಂಡಾದಮೇಲೆ ಮಧ್ಯಾಹ್ನಕ್ಕೆ ಹಸ್ತೋದಕಕ್ಕೆ ಬರೆಸ್ಬಿಟ್ಟು ಆಮೇಲೆ ಹೊರಗಡೆ ಹೋದ್ವಿ. ಸ್ವಲ್ಪ ಏನಾದರೂ ಅಂಗಡಿಗಳು ಹಾಕಿರ್ತಾರಲ್ವ, ಅದನ್ನೆಲ್ಲ ನೋಡ್ಕೊಂಡು ಬರೋಣ ಅಂತ ಹೋದ್ವಿ. ಮುಂಚೆನೇ ಹಸ್ತೋದಕಕ್ಕೆ ಬರೆಸೋದು ತುಂಬ ಒಳ್ಳೆಯದು, ಯಾಕಂದರೆ ಸಮಯ ಆದಮೇಲೆ ಬಂದರೆ ಅವ್ರಿಗೂ ತೊಂದರೆ ಆಗುತ್ತೆ. ಹಸ್ತೋದಕಕ್ಕೆ ಬರೆಸೋದೇ ಉತ್ತಮ ಅಂತ ಹೇಳ್ತೀನಿ. ಸುಮ್ಮನೆ ಹೋಗ್ಬಿಟ್ಟು ಊಟ ಮಾಡ್ಕೊಂಡು ಬರೋದು ಅದು ಪದ್ಧತಿನೂ ಅಲ್ಲ, ಹಾಗೆ ಮಾಡಲೂಬಾರ್ದು. ಹಾಗಾಗಿ ಫಸ್ಟ್ ಹಸ್ತೋದಕಕ್ಕೆ ಅಂತ ಬರೆಸ್ಬಿಡಬೇಕು. ಹಾಗಾಗಿ ಫಸ್ಟು ನಮ್ಮ ಮನೆಯವ್ರು ಅದೇ ಕೆಲಸನೇ ಮಾಡೋದು. ಆಮೇಲೆ ನಾವು ಹೊರಗಡೆ ಹೋಗಿ ಎಲ್ಲ ನೋಡ್ಕೊಂಡು ಬರೋಣ ಅಂತ ಹೋದ್ವಿ. ಸ್ನೇಹಿತರೆ, ನಾವು ಹೊರಗಡೆ ಬರೋದ್ರಲ್ಲಿನೇ ಕ್ಯೂ ಇನ್ನೂ ದೊಡ್ಡದಾಗಿ ಆಗಿತ್ತು ನೋಡಿರಿ. ಇಲ್ಲೆಲ್ಲ ಅಂಗಡಿಗಳು ಹಾಕಿದ್ದಾರೆ. ಫಸ್ಟಿಗೆ ನೀವು ಈ ಹಪ್ಪಳಗಳು, ಸಂಡಿಗೆಗಳು, ಅರಳು ಸಂಡಿಗೆ ಮತ್ತು ಶಾವಿಗೆ ಇದೆಲ್ಲ ಸಿಗುತ್ತೆ ನಿಮಗೆ. ಮತ್ತು ಇದು ನಾನು ಹೇಳಿದ್ನಲ್ಲ, ಇದೇ ಅಂಗಡಿಲೇ ನಾನು ಯಾವಾಗಲೂ ಏನಾದರೂ ಬೇಕು ಅಂದರೆ ತೊಗೊತೀನಿ. ಮುದ್ರೆಗಳು, ಜನಿವಾರ, ಗೋಪಿಚಂದನ ಪ್ರತಿಯೊಂದು ಸಿಗುತ್ತೆ. ಸಾಣೆಕಲ್ಲು, ನಿಮಗಿಂಥ ಐಟಮ್ ಇಲ್ಲ ಅಂತ ಇಲ್ಲ. ಶಂಖಗಳು ಮತ್ತು ದೇವರ ವಿಗ್ರಹಗಳು ಪ್ರತಿಯೊಂದೂ ಎಲ್ಲ ಸಿಗುತ್ತೆ. ಏನು ಬೇಕಾದರೂ ತೊಗೋಬೋದು. ನಾನೇನೂ ತೊಗೊಳ್ಳಿಲ್ಲ, ಯಾಕಂದರೆ ತುಂಬ ಇದೆ ನಮ್ಮ ಮನೇಲಿ ಈ ಥರದ ಹಿತ್ತಾಳೆ ಸಾಮಾನುಗಳು. ಆ್ಯಕ್ಚುಲಿ ನಾನು ಇವ್ರ ಹತ್ರ ಬಂದಿದ್ದು ಸೀರೆ ತೊಗೊಳ್ಳೋಣ ಅಂತ. ಇವ್ರ ಹತ್ರ ತುಂಬ ಚೆನ್ನಾಗಿರುತ್ತೆ ಕಾಟನ್ ಸೀರೆ, ಒಂಬತ್ತು ಗಜದ್ದು ಫ್ಯಾನ್ಸಿದಾಗಿರಲಿ, ಸಿಲ್ಕ್ದಾಗಿರಲಿ ತುಂಬ ಚೆನ್ನಾಗಿರುತ್ತೆ, ಒಳ್ಳೊಳ್ಳೆ ವೆರೈಟೀಸ್ ಇರುತ್ತೆ. ಅದಕ್ಕಾಗಿ ಬಂದೆ. ಅವ್ರು ನೋಡಿದ್ರೆ ಸೀರೆ ತಂದೇ ಇಲ್ಲಮ್ಮ ಅಂತ ಹೇಳಿದ್ರು. ಈ ಸಲ ಚಾತುರ್ಮಾಸದಲ್ಲಿ ಹಾಕ್ತೀನಿ, ಅಲ್ಲಿಗೆ ಬನ್ನಿರಿ ಹೈದ್ರಾಬಾದ್ಗೆ ಅಂತ ಹೇಳಿದರು. ಇಲ್ಲ, ನಾವು ಅಷ್ಟು ದೂರ ಬರೋಕ್ಕಾಗಲ್ಲ ಅಂತ ಹೇಳಿದ್ವಿ. ನಮ್ಮ ಮನೆಯವರು ಇಲ್ಲಿ ಜಾಗಂಟೆ ನೋಡ್ತಾ ಇದ್ದಾರೆ. ಒಂಬೈನೂರ ಐವತ್ತು ರೂಪಾಯಿ ಅಂತ ಹೇಳಿದರು.
ಅದಕ್ಕಾಗಿ ನನಗೆ ಸ್ವಲ್ಪ ಬೇಜಾರಾಯಿತು, ಅಯ್ಯೋ ಸೀರೆ ಇಲ್ವಲ್ಲ, ಒಳ್ಳೊಳ್ಳೆ ಕಲೆಕ್ಷನ್ ಇರೋದು ಅವ್ರ ಹತ್ರ. ಹಾಗಾಗಿ ಸರಿ ನಮ್ಮ ಮನೆಯವ್ರು ನಡಿ ಹೋಗೋಣ ಮುಂದಕ್ಕೆ ಅಂತ ಅಂದರು. ಅಲ್ಲಿಂದ ಸ್ವಲ್ಪ ಹಾಗೆ ಮುಂದೆ ಹೋದ್ವಿ. ಯಾರಾದರೂ ಸೀರೆಗಳು ಇಟ್ಟಿರ್ತಾರಲ್ವ ಬೇರೆಯವರು, ನೋಡೋಣ ಅಂತ. ಇಲ್ಲಿ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ, ನಾನು ಯಾವಾಗಲೂ ತೊಗೊತಾ ಇರ್ತೀನಿ. ಕಾಟನ್ ಆಗಲಿ, ಈ ಡೈಲಿ ವೇರ್ಸ್ ಅಂತೂ ಎಷ್ಟು ಚೆನ್ನಾಗಿರುತ್ತೆ, ಒಳ್ಳೊಳ್ಳೆ ಕಲರ್ಸ್ ಇರುತ್ತೆ. ಸರಿ ಅಂತ ಹಾಗೆ ಸ್ವಲ್ಪ ಮುಂದೆ ಹೋದ್ವಿ. ಇಲ್ಲೆಲ್ಲ ಹಪ್ಪಳಗಳು, ಸಂಡಿಗೆ, ಉಪ್ಪಿನಕಾಯಿಗಳು, ಮತ್ತು ಏನಾದರೂ ಚಕ್ಲಿ, ಕೋಡ್ಬಳೆ ಇದೆಲ್ಲ ಮನೆಯಲ್ಲೇ ಮಾಡ್ಕೊಂಡು ತೊಗೊಂಡು ಬಂದಿರ್ತಾರೆ. ಎಲ್ಲ ಬ್ರಾಹ್ಮಣರೇ, ಹಾಗಾಗಿ ಆರಾಮಾಗಿ ತೊಗೋಬೋದು, ತಿನ್ನೋರು ಮನೆಯಲ್ಲೇ ಮಾಡ್ತಾರೆ. ಶಾವಿಗೆ ಅದನ್ನು ತೊಗೋಬೋದು, ಚೆನ್ನಾಗಿರುತ್ತೆ. ನೋಡಿರಿ ಇಲ್ಲಿ ಬಂದ್ವಿ ನಾವು. ಇಲ್ಲಿ ಒಂಬತ್ತು ಗಜ ಸೀರೆಗಳು ಚೆನ್ನಾಗಿರುತ್ತೆ ಇಲ್ಲಿನೂ. ಇದೆಲ್ಲ ನೋಡ್ತಾ ಇದ್ದೆ. ಇವ್ರದ್ದು ಇಲ್ಲಿ ಮನೆ ಇದೆ ಹಿಂದ್ಗಡೆ, ಅವರೇ ಇಲ್ಲಿ ಸ್ಟಾಲ್ ಹಾಕ್ಕೊಂಡು ಇಟ್ಕೊಂಡಿರ್ತಾರೆ ನೋಡ್ರಿ. ತುಂಬ ಚೆನ್ನಾಗಿತ್ತು ಇದೆಲ್ಲನೂ. ಒಂಬತ್ತು ಗಜ ಸೀರೆ ಕಲರ್ಸ್ ಅಂತೂ ಒಳ್ಳೊಳ್ಳೆ ಕಲರ್ಸ್ ಇತ್ತು. ಅಂದರೆ ನನಗೆ ಸ್ವಲ್ಪ ಕಾಸ್ಟ್ಲಿ ಅನ್ನಿಸ್ತು ಇದು, ತೌಸಂಡ್ ಸೆವೆನ್ ಹಂಡ್ರೆಡ್ ಮೇಲೆ ಹೇಳ್ತಾಯಿದ್ರು. ಹಾಗಾಗಿ ನೋಡೋಣ ಅಂತ ಸುಮ್ಮನೆ ನೋಡಿದೆ. ಈ ಥರದ್ದು ನನ್ನ ಹತ್ರ ತುಂಬ ಇದೆ, ತುಂಬ ಸಲ ಉಟ್ಟು ಬಿಟ್ಬಿಟ್ಟಿದ್ದೀನಿ ನಾನು. ಕಲರ್ಸಲ್ಲಿ, ಚೆಕ್ಸಲ್ಲಿ ಮತ್ತು ಚುಕ್ಕೆ ಈ ಥರ ಎಲ್ಲ ಬರುತ್ತಲ್ಲ, ಅದೆಲ್ಲ ಉಟ್ಟಿದ್ದೀನಿ ನಾನು. ಹಾಗಾಗಿ ಬೇರೆ ಏನಾದರೂ ತೊಗೊಳ್ಳೋಣ ಅನ್ನೋದೊಂದು ನನಗೆ ತಲೆಯಲ್ಲಿತ್ತು. ಸುಮ್ಮನೆ ನೋಡಿದೆ ಅಷ್ಟೇ, ಒಳ್ಳೊಳ್ಳೆ ಕಲರ್ಸ್ ಇತ್ತು. ಇದು ನೋಡಿರಿ, ಇದೆಲ್ಲ ಆರು ಗಜದ ಸೀರೆ. ಡೈಲಿ ಯಾರಾದರೂ ಮನೇಲಿ ಕಾಟನ್ ಸೀರೆಗಳು ಉಡ್ತಾ ಇರ್ತಾರಲ್ವ, ಸ್ವಲ್ಪ ಏಜ್ಡ್ ಪರ್ಸನ್ಸು ಅಂಥವ್ರಿಗೆ ಚೆನ್ನಾಗಿರುತ್ತೆ. ಬಾಂದಿನಿ ಡಿಸೈನ್ಸ್ ಎಲ್ಲ ಚೆನ್ನಾಗಿತ್ತು. ಒಂಬತ್ತು ಗಜದ್ದೇ ನನಗೆ ಸ್ವಲ್ಪ ಬೇಕಾಗುತ್ತೆ ಸ್ನೇಹಿತರೆ. ಇನ್ನು ಹಬ್ಬಗಳು ಬರುತ್ತಲ್ಲ, ಡೈಲಿ ವೇರ್ಗೆ ಅಂತ ಒಂದೆರಡು ನಾನು ಇಟ್ಕೊಂಡಿರ್ತೀನಿ. ಅದು ಬಿಟ್ಟು ಎಲ್ಲರೂ ಮಠಗಳಿಗೆ ಹೋದಾಗ, ಊರುಗಳಿಗೆ ಹೋದಾಗ, ಮೊನ್ನೆ ತಿರುಪತಿಗೆಲ್ಲ ಹೋಗಿದ್ವಲ್ಲ, ಆ ಥರ ಬೇಕಾಗುತ್ತೆ ಅಂತ. ಇದೆಲ್ಲನೂ ಆರು ಗಜದ್ದೇನೆ, ಆರು ಮೀಟರ್ದು. ಇದು ವಿತ್ ಬ್ಲೌಸ್ ಬರುತ್ತೆ ಅಂತ ತೋರಿಸ್ತಾಯಿದ್ರು ಅಷ್ಟೇ. ನನಗೇನು ಅಷ್ಟು ಇಷ್ಟ ಆಗಲಿಲ್ಲ ಇವು ಯಾವ ಸೀರೆನೂ, ಸುಮ್ಮನೆ ನೋಡಿದೆ ಸ್ವಲ್ಪ. ಇದಿಷ್ಟು ನೋಡಿಕೊಂಡು ಸ್ವಲ್ಪ ಮುಂದೆ ಹೋದ್ವಿ ಹಾಗೇ ಬೇರೆ ಏನಾದರೂ ನೋಡೋಣ ಅಂತ. ನಮ್ಮ ಮನೆಯವ್ರು ಕೇಳ್ತಾ ಇದ್ದೆ, ಏನಾದರೂ ತೊಗೋಬೇಕಾ ಜನಿವಾರಗಳು ಅಥವಾ ಗೋಪಿಚಂದನ, ಅದೆಲ್ಲ ಚೆನ್ನಾಗಿರುತ್ತೆ ಸ್ನೇಹಿತರೆ. ಆಮೇಲೆ ಈ ಥರದ್ದು ಪ್ರಿಂಟೆಡು ಕೆಲವ್ರು ಕೇಳ್ತಾ ಇರ್ತೀರಾ, ಚಾತುರ್ಮಾಸದ ರಂಗೋಲಿ ಮತ್ತು ಇದು ಗೋಪದ್ಮ, ಇದು ಗೋಪದ್ಮದ ರಂಗೋಲಿ ಇದೆಲ್ಲ ಸಿಗುತ್ತೆ ಸ್ನೇಹಿತರೆ. ಅಲ್ಲೇ ನೀವು ತಂದು ಪ್ರಿಂಟ್ ಹಾಕೋಬೋದು ಅಷ್ಟೇ, ಕೈಲಿ ಹಾಕೋ ಅಷ್ಟೇನಿರಲ್ಲ. ನೋಡ್ರಿ, ನಮ್ಮ ಮನೆಯವ್ರು ಜುಬ್ಬ ನೋಡ್ತಾಯಿದ್ರು, ಚೆನ್ನಾಗಿದ್ವು ಖಾದಿದು ಜುಬ್ಬಗಳು. ಆಮೇಲೆ ಕೊನೆಗೆ ಲಾಸ್ಟಿಗೆ ಒಂದು ಶಾಪಿಗೆ ಬಂದೆ ನಾನು. ಈ ಸೀರೆ ಚೆನ್ನಾಗಿದೆ ಅಂತ ಅನ್ನಿಸ್ತು, ಬಟ್ಟೆನೂ ಚೆನ್ನಾಗಿತ್ತು, ಸಾಫ್ಟಾಗಿ ಮತ್ತು ಗ್ರ್ಯಾಂಡಾಗೂ ಇತ್ತು ನೋಡೋದಕ್ಕೆ. ನಂಗೊಂದು ಸ್ವಲ್ಪ ಬಟ್ಟೆ ಸಾಫ್ಟಾಗಿರಬೇಕು, ಇಲ್ಲ ಕಾಟನ್ ಇರಬೇಕು, ಅದೆರಡೇ ನಾನು ಇಷ್ಟಪಡೋದು. ಇನ್ನೊಂದು ಶಾಪಿಗೆ ಬಂದೆ, ಅಲ್ಲಿ ಇದು ನನಗೆ ಸಖತ್ ಇಷ್ಟ ಆಯಿತು. ಇದ್ದಿದ್ದು ಒಂದೇ ಸೀರೆ, ತುಂಬ ಸೀರೆಗಳು ಖರ್ಚಾಗಿದೆ ಅಂತ ಹೇಳಿದ್ರು. ಕೆಲವ್ರು ಯಾರೋ ತುಂಬ ಸೀರೆಗಳನ್ನ ತೊಗೊಂಡು ಹೋದ್ರಂತೆ, ದಾನ ಕೊಡಲಿಕ್ಕೆ ಬೇಕು ಅಂತ, ಚಾತುರ್ಮಾಸ ಅಲ್ವಾ ಅದಕ್ಕೋಸ್ಕರ.
ಇರೋದು ಒಂದೇ ಪೀಸು ತೊಗೊಂಬಿಡ್ರಿ ಮೇಡಮ್ ಅಂತ ಹೇಳ್ತಾಯಿದ್ರು ಅವರು. ಹಾಗಾಗಿ ಎಷ್ಟು ಕೊಡ್ತೀರಾ ಏನು ಅಂತ ಕೇಳ್ತಾ ಇದ್ದೆ. ನಾನೊಂದು ಸ್ವಲ್ಪ ಆರಿಸೋದು ಜಾಸ್ತಿ ಸ್ನೇಹಿತರೆ, ಸ್ವಲ್ಪ ಟೈಮ್ ತೊಗೊತೀನಿ ಬಟ್ಟೆಗಳನ್ನ ಆರಿಸ್ಲಿಕ್ಕೆ. ನಾನೊಂದು ಸ್ವಲ್ಪ ಕ್ಲಾತ್ ನೋಡ್ತೀನಿ ಅಥವಾ ಉಟ್ಕೊಂಡ್ರೆ ಹೇಗಿರುತ್ತೆ ಅಂತ ನೋಡ್ಕೋಬೇಕಲ್ವ ಸ್ನೇಹಿತರೆ. ಸುಮ್ಮನೆ ಹೇಗೋ ತೊಗೊಂಬಿಟ್ರೆ ಆಮೇಲೆ ಮನಸ್ಸಾಗದೇ ಇದ್ದರೆ ಉಡಲಿಕ್ಕೆ ತೊಗೊಂಡು ವೇಸ್ಟ್ ಆಗುತ್ತೆ ಬಟ್ಟೆ. ಇದು ಒಂಬತ್ತು ಗಜದ್ದು ತುಂಬ ತೆಳು ಇದ್ರೂ ಉಡೋದಕ್ಕಾಗೋದಿಲ್ಲ. ಕಾಟನ್ ಆದರೆ ಪರವಾಗಿಲ್ಲ, ಸ್ವಲ್ಪ ಸಿಲ್ಕಲ್ಲಿ ನಾವು ನೋಡಿ ತೊಗೋಬೇಕು. ಬಟ್ಟೆ ಸ್ವಲ್ಪ ತಿಕ್ನೆಸ್ ಇರಬೇಕು, ಆವಾಗ ನಾವು ಉಟ್ಕೊಂಡ್ರೂ ಅದು ತೆಳು ಅನಿಸೋದಿಲ್ಲ, ಕಾಲೆಲ್ಲ ಕಾಣಿಸುತ್ತೆ ಇಲ್ಲ ಅಂದರೆ. ಹಾಗಾಗಿ ನಾವು ಬಟ್ಟೆ ತೊಗೊಳ್ಳೋವಾಗ ಅಂದರೆ ಈ ಒಂಬತ್ತು ಗಜ ಸೀರೆ ತೊಗೊಳ್ಳೋವಾಗ ಮಾತ್ರ ನೋಡಿ ತೊಗೋಬೇಕು. ಇದಿಷ್ಟು ಆದಮೇಲೆ ಹೀಗೆ ಅದು ಇದು ಏನೇನೋ ಪರ್ಚೇಸ್ ಮಾಡಾದಮೇಲೆ ತಿರ್ಗಾ ಮಠಕ್ಕೆ ಬಂದುಬಿಟ್ಟು ಸ್ವಲ್ಪ ಹೊತ್ತಲ್ಲಿ ಕೂತ್ಕೊಂಡಿದ್ವಿ. ಆಮೇಲೆ ಊಟ ಮಾಡಿಕೊಂಡು ಪ್ರಸಾದ ತೊಗೊಂಡಾದಮೇಲೆ ಸೀದಾ ನಾವು ಅಲ್ಲಿಂದ ಕೆ ಆರ್ ಮಾರ್ಕೆಟ್ಗೆ ಹೋದ್ವಿ. ಕೆ ಆರ್ ಮಾರ್ಕೆಟಿಗೆ ಯಾಕೆ ಹೋದ್ವಿ ಅಂತಂದರೆ ಅಲ್ಲಿ ಕುಂಕುಮ ಸಿಗುತ್ತೆ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಕೆ ಆರ್ ಮಾರ್ಕೆಟ್ ಸರ್ಕಲಿಂದ ಒಳಗಡೆ ಹೋಗಬೇಕು, ಸ್ವಲ್ಪ ದೂರ ನಡ್ಕೊಂಡು ಹೋಗಿ ಲೆಫ್ಟ್ ಟರ್ನ್ ಆದರೆ ಅಲ್ಲಿ ಉಡುಪಿ ಸ್ಟೋರ್ಸ್ ಅಂತ ಇದೆ, ಅಲ್ಲಿ ಕುಂಕುಮ ಸಿಗುತ್ತೆ. ಕೇದಿಗೆ ಹೂವಿನ ವಾಸನೆ ಇರುತ್ತೆ ಕುಂಕುಮ, ಅಷ್ಟು ಚೆನ್ನಾಗಿರುತ್ತೆ. ಕೆ ಆರ್ ಮಾರ್ಕೆಟ್ ಒಳಗಡೆ ಹೋಗಬೇಕು, ಸ್ವಲ್ಪ ಹುಡ್ಕೊಂಡು ಹೋಗಬೇಕು ಸ್ನೇಹಿತರೆ. ನೀವು ರೂಟ್ ಮ್ಯಾಪ್ ಹಾಕ್ಕೊಂಡು ಹೋದರೆ ಕರೆಕ್ಟು ಹೋಗಿ ಶಾಪ್ ಹತ್ರ ನಿಲ್ತೀರ, ಅಷ್ಟು ಚೆನ್ನಾಗಿ ರೂಟ್ ಮ್ಯಾಪಲ್ಲಿ ತೋರಿಸುತ್ತೆ. ನಾನು ಹಾಗೆ ಮಾಡಿದೆ. ಉಡುಪಿ ಸ್ಟೋರ್ಸು ಎರಡಿದೆ, ಕೆಳಗಡೆ ಒಂದಿದೆ ಶಾಪು, ಮೇಲ್ಗಡೆ ಈಗ ದೊಡ್ಡದಾಗಿ ಮಾಡಿದ್ದಾರೆ. ನಿಮಗೆ ಪ್ರತಿಯೊಂದು ಪೂಜಾ ಐಟಮ್ಸು ಏನು ಬೇಕು, ಹಿತ್ತಾಳೆದು, ತಾಮ್ರದ್ದು ಪ್ರತಿಯೊಂದು ಐಟಮ್ಸು ತುಂಬ ಚೆನ್ನಾಗಿರುತ್ತೆ. ಮುಖ್ಯವಾಗಿ ಕುಂಕುಮ, ಕೇದಿಗೆ ಹೂವಿನ ವಾಸನೆ ಇರ್ತಕ್ಕಂಥ ಕುಂಕುಮ, ಮಧುರೈ ಮೀನಾಕ್ಷಿ ಕುಂಕುಮ ಅಂತ ಹೇಳ್ತಾರೆ ಅದರಿಂದ. ನೋಡ್ರಿ, ಇದು ಕೆಳಗಡೆ ಇರ್ತಕ್ಕಂಥ ಶಾಪು. ಪಕ್ಕದಲ್ಲಿನೇ ಮೇಲೆ ಹೋಗಬೇಕು, ಥರ್ಡ್ ಫ್ಲೋರಲ್ಲಿ ಒಂದು ದೊಡ್ಡ ಶಾಪ್ ಮಾಡಿದ್ದಾರೆ, ಅಲ್ಲಿ ಎಲ್ಲ ಐಟಮ್ಸ್ ಸಿಗುತ್ತೆ. ಅಲ್ಲಿ ಹೋಗಿ ನೀವು ಕುಂಕುಮ ಕೇಳ್ರಿ, ತುಂಬ ಚೆನ್ನಾಗಿರುತ್ತೆ. ಮಧುರೈ ಮೀನಾಕ್ಷಿ ಕುಂಕುಮ ಅಂತಲೇ ಕೇಳ್ರಿ, ಒಂದು ಕೆ ಜಿ ಪ್ಯಾಕೆಟ್ ಸಿಗುತ್ತೆ. ನೀವು ಒಂದು ವರ್ಷ ಎರಡು ವರ್ಷ ಇಟ್ಟರು ಆ ಒಂದು ಘಮ ಹೋಗೋದೇ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಒಳ್ಳೆ ಕುಂಕುಮ ಸ್ನೇಹಿತರೆ. ಹಾಗಾಗಿ ನಾನು ಹುಡುಕ್ಕೊಂಡು ಹೋಗಿ ತೊಗೊಂಡೆ. ಈ ಸಲ ಬೆಂಗ್ಳೂರಿಗೆ ಹೋದಾಗ ಇದನ್ನು ಮಾತ್ರ ತರಲೇಬೇಕು ಅಂತ ನಮ್ಮ ಮನೆಯವ್ರಿಗೆ ಹೇಳಿದ್ದೆ ನಾನು. ಯಾಕಂದರೆ ಇದೆಲ್ಲೂ ಬೇರೆ ಕಡೆ ಸಿಗೋದಿಲ್ಲ, ಆನ್ಲೈನಲ್ಲೂ ಸಿಗೋಲ್ಲ, ತುಂಬ ಕಾಸ್ಟ್ಲಿ. ಅಲ್ಲಿ ನಿಮಗೆ ಹೋಲ್ಸೇಲ್ ರೇಟಲ್ಲಿ ಕೊಡ್ತಾರೆ. ಹಾಗಾಗಿ ನೀವು ಯಾರಾದರೂ ಬೆಂಗ್ಳೂರಿಗೆ ಹೋಗೋರಿದ್ದರೆ ಅಥವಾ ಬೆಂಗಳೂರಲ್ಲೇ ಇರ್ತೀವಿ ಅಂದರೆ ಕುಂಕುಮ ಎಲ್ಲಿ ಸಿಗುತ್ತೆ ಅಂತಂದರೆ ಉಡುಪಿ ಸ್ಟೋರ್ಸ್ಗೆ ಹೋಗ್ರಿ. K R market Udupi stores ಅಂತ ಗೂಗಲ್ ಮ್ಯಾಪ್ ಹಾಕ್ಕೊಂಡು ಆರಾಮಾಗಿ ಹೋಗಿ ತೊಗೊಂಡು ಬರ್ಬೋದು ಸ್ನೇಹಿತರೆ. ಇದನ್ನು ನಿಮಗೆ ತಿಳಿಸೋಣ ಅಂತಲೇ ಇದೊಂದು ಫೋಟೋ ತೆಕ್ಕೊಂಡು ಬಂದೆ ನಾನಲ್ಲಿ. ಇದಿಷ್ಟಾದಮೇಲೆ ನಾವು ತಿರ್ಗಾ ವಾಪಸ್ ಊರಿಗೆ ಹೊರಟು ಬಂದ್ವಿ. ಇನ್ನು ಇವತ್ತು ಹೇಳಿದ್ನಲ್ಲ, ಬೆಳಗ್ಗೆ ಎರಡು ರಂಗೋಲಿ ಆಯಿತು, ನಮಸ್ಕಾರ ಆಯಿತು. ಹಾಗೆ ಒಂದು ಸ್ವಲ್ಪ ವೀಡಿಯೋ ಮಾಡೋಣ ನಿಮಗೋಸ್ಕರ ಅಂತ ಏನೇನು ತೊಗೊಂಬಂದೆ ನಾನು ಒಂದು ಸಲ ನಿಮಗೆ ತೋರಿಸ್ಬಿಡ್ತೀನಂತೆ.
ಎಷ್ಟು ಸೀರೆ ತೊಗೊಂಡೆ ಮತ್ತು ಇನ್ನೇನು ತೊಗೊಂಡೆ, ಹಾಗೆ ನಿಮಗೆ ಕುಂಕುಮನೂ ಸಹ ತೋರಿಸ್ತೀನಿ ಸ್ನೇಹಿತರೆ. ನೀವು ಒಂದು ಸಲ ನೋಡ್ಕೊಂಡ್ಬಿಟ್ರೆ ಪ್ಯಾಕೆಟ್ ಹೇಗಿರುತ್ತೆ ಅಂತ ನಿಮಗೆ ತೊಗೊಳೋದಕ್ಕೆ ಈಸಿ ಆಗುತ್ತೆ. ಮತ್ತು ನಾನು ಎಷ್ಟಕ್ಕೆ ತೊಗೊಂಡೆ, ಎಷ್ಟಾಯಿತು, ಕುಂಕುಮ ಜೊತೆ ಇನ್ನೇನು ತೊಗೊಂಡೆ ಎಲ್ಲನೂ ತೋರಿಸ್ತೀನಿ ನಿಮಗೀಗ. ನೋಡಿರಿ, ಇದು ಮಧುರೈ ಮೀನಾಕ್ಷಿ ಕುಂಕುಮ ಅಂತ ಸಿಗುತ್ತೆ. ನೋಡ್ತಾ ಇದ್ದೀರಲ್ಲ, ಮಧುರೈ ಶ್ರೀ ಮೀನಾಕ್ಷಿ ಕುಂಕುಮ ಅಂತ. ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಕಲರು, ಒಳ್ಳೆ ಪರಿಮಳ, ಕೇದಿಗೆ ಹೂವಿನ ಪರಿಮಳ ಇರುತ್ತೆ. ಈ ಥರ ನೀವು ಬೇಕಾದರೆ ಸ್ಕ್ರೀನ್ಶಾಟ್ ತೊಗೊಳ್ರಿ ಸ್ನೇಹಿತರೆ. ತೊಗೊಂಡು ಅಲ್ಲಿ ತೋರಿಸಿದ್ರೆ ಅವ್ರು ನಿಮಗೆ ಕೊಡ್ತಾರೆ ಶಾಪಲ್ಲಿ. ನೀವು ಕುಂಕುಮ ಕೊಡ್ರಿ ಅಂದ್ರೇ ಅವ್ರು ಕೊಡೋದೇ ಇದೇ ಕುಂಕುಮನೇ, ಬೇರೆ ಯಾವ್ದು ಕೊಡಲ್ಲ. ನೋಡಿರಿ, ಈ ಥರ ಕೇದಿಗೆ ಹೂವಿಂದು ಇಲ್ಲಿ ಪಿಕ್ಚರ್ ಇರುತ್ತೆ, ಅದನ್ನು ನೋಡಿ ತೊಗೊಳ್ರಿ ಆಯಿತಾ. ಇದು ಒಂದು ಕೆ ಜಿ ಪ್ಯಾಕೆಟ್ ಇದೆ ಸ್ನೇಹಿತರೆ ಕುಂಕುಮ. ರೆಡ್ ಕಲರು, ಮೆರೂನು ಎಲ್ಲ ಕಲರ್ ಸಿಗುತ್ತೆ. ರೆಡ್ ತೊಗೊಳ್ರಿ, ಪೂಜೆಗೆ ನಿಮಗೆ ಚೆನ್ನಾಗಿರುತ್ತೆ ಅದು. ನಾನಂತೂ ತುಂಬ ದಿನದಿಂದ ಈ ಕುಂಕುಮ ತೊಗೋಬೇಕು ಅಂತ ಅಂದ್ಕೊತಾ ಇದ್ದೆ ಸ್ನೇಹಿತರೆ. ಬೆಂಗಳೂರಿಗೆ ಹೋಗಲಿಕ್ಕೆ ಆಗಿರಲಿಲ್ಲ ನನಗೆ. ಇವಾಗ ಸಮಯ ಕೂಡ ಬಂತು, ಹಾಗಾಗಿ ಹೋಗಿ ತೊಗೊಂಡು ಬಂದೆ. ಉಡುಪಿ ಸ್ಟೋರ್ಸಲ್ಲಿ ನಮಗೆ ಹೋಲ್ಸೇಲ್ ರೇಟಲ್ಲಿ ಸಿಗುತ್ತೆ. ಇದು ಇನ್ನೂರ ಅರವತ್ತು ರೂಪಾಯಿ ಬಿತ್ತು. ಇದ್ರ ಮೇಲೆ ಒಂದು ರೇಟ್ ಇರುತ್ತೆ, ಆದರೆ ಅವರು ನಮಗೆ ಹೋಲ್ಸೇಲ್ ರೇಟಲ್ಲೇ ಕೊಡೋದು. ನಾನ್ನೂರ ನಲ್ವತ್ತೇನೋ ಇದೆ, ಆದರೆ ನಮಗವರು ಇನ್ನೂರ ಅರವತ್ತು ರೂಪಾಯಿಗೆ ಕೊಟ್ಟರು ಒಂದು ಕೆ ಜಿ ಕುಂಕುಮ. ಇದು ಈ ಥರ ಇರುತ್ತೆ. ಆಮೇಲೆ ನಾವು ಇದನ್ನು ಲಾಕ್ ಮಾಡ್ಕೋಬೋದು, ಲಾಕಿಂಗ್ ಸಿಸ್ಟಮ್ಮು ಇರುತ್ತೆ. ನೀವು ಬೇಕಾದರೆ ಒಂದು ಡಬ್ಬಿಗೆ ತೆಗೆದಿಟ್ಕೊಂಡು ಆಮೇಲೆ ಮತ್ತೆ ಉಳಿದಿದ್ದನ್ನು ಲಾಕ್ ಮಾಡಿ ಹಾಗೆ ಇಡ್ಬೋದು ಕವರ್ನ. ಇದು ಒಂದು ಕೆ ಜಿ ಅರಿಶಿನ ತೊಗೊಂಡೆ, ತುಂಬ ಚೆನ್ನಾಗಿದೆ ತೊಗೊಳ್ರಿ ಅಂತ ಹೇಳಿದ್ರು ಅವರೇ. ಪ್ಯೂರ್ ಅರಿಶಿನ. ಸರಿ, ಬರೀ ಕುಂಕುಮ ಯಾಕೆ ತೊಗೊಳ್ಳೋದು ಅಂತ ಅರಿಶಿನನೂ ತೊಗೊಂಡೆ, ಚೆನ್ನಾಗಿದೆ ಅಂತಂದರು, ಟ್ರೈ ಮಾಡೋಣ ಅಂತ. ಇದನ್ನು ಅಷ್ಟೇ ಒಂದು ಕೆ ಜಿ ಪ್ಯಾಕೆಟ್ ತೊಗೊಂಡೆ. ಈಗ ನಮಗೆ ಪೂಜೆಗೆಲ್ಲ ಬೇಕಾಗುತ್ತಲ್ವ. ಇದ್ರ ಮೇಲೆ ನೋಡಿರಿ ಮುನ್ನೂರ ಐವತ್ತಿದೆ, ಆದರೆ ಅವ್ರು ನಮಗೆ ಇನ್ನೂರ ಐವತ್ತಕ್ಕೆ ಕೊಟ್ಟರು. ಒಟ್ಟು ಎರಡೂ ಸೇರಿಬಿಟ್ಟು ಐದುನೂರು ರೂಪಾಯಿ ಆಯಿತು ಸ್ನೇಹಿತರೆ ಅಷ್ಟೇ. ನಮಗೆ ಒಂದು ಕೆ ಜಿ ತೊಗೊಂಡ್ರೆ ಎಷ್ಟು ದಿನ ಬರುತ್ತೆ ಅಂದರೆ ನೀವು ಸುಮಾರಾಗಿ ಒಂದು ವರ್ಷದ ತನಕನೂ ಬಳಸ್ಬೋದು ಕುಂಕುಮನ, ಅಷ್ಟು ದಿನ ನಮಗೆ ಬರುತ್ತೆ. ಹಾಗಾಗಿ ಒಂದು ಸಲ ತಂದು ಇಟ್ಕೊಂಬಿಟ್ರೆ ನಮಗೆ ಅನುಕೂಲ ಆಗುತ್ತೆ ಪೂಜೆಗೆ. ಅದಕ್ಕೆ ಕಾಲು ಕಾಲು ಕೆ ಜಿ ತಂದ್ಕೊಳ್ಳೋದು ಬದಲಾಗಿ ಒಂದು ಕೆ ಜಿ ತಂದು ಇಟ್ಕೊಂಡ್ರೆ ಅದೇನು ಹುಳ ಆಗಲ್ಲ, ಏನೂ ಆಗಲ್ಲ. ನೀವು ಒಂದು ವರ್ಷ ಇಟ್ಟರು ಚೆನ್ನಾಗಿರುತ್ತೆ. ಈಗ ನೋಡಿರಿ, ನಾನು ಯಾವ ಸೀರೆ ತೊಗೊಂಡೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ನಾನೊಂದು ಕಡೆ ತೋರಿಸಿದ್ನಲ್ಲ, ತುಂಬ ಸಾಫ್ಟಾಗಿದೆ ಬಟ್ಟೆ, ಚೆನ್ನಾಗಿದೆ ಅಂತ. ಈ ಸೀರೆ ತೊಗೊಂಡೆ ಸ್ನೇಹಿತರೆ, ಚೆನ್ನಾಗಿದೆ ನೋಡಲಿಕ್ಕೂ, ಕಲರು ಚೆನ್ನಾಗಿದೆ, ತುಂಬ ಸಾಫ್ಟಾಗಿ ಮೆತ್ತಗಿದೆ. ನಮಗೆ ಉಟ್ಕೊಂಡ್ರೆ ಫೀಲ್ ಇರಬೇಕು ಆ ಥರ. ಸುಮ್ಮನೆ ಯಾವಾಗಾದರೂ ಬಿಚ್ಚಿದ್ವಪ್ಪ ಅಂತ ಅನಿಸ್ಬಾರ್ದು ಸೀರೆಗಳಲ್ವ. ಅದು ಸಾಫ್ಟಾಗಿ ಈ ಥರ ಇದ್ದರೆ ಚೆನ್ನಾಗಿರುತ್ತೆ ಅಂತ ತೊಗೊಂಡೆ. ಎಲ್ಲಾದರೂ ಮಠಗಳಿಗೆ ಅಥವಾ ಎಲ್ಲಾದರೂ ಊರುಗಳಿಗೆ ಹೋದಾಗ ಉಟ್ಕೋಬೋದು. ಇದು ಸೆರಗು, ಈ ಥರ ಕಡ್ಡಿ ಸೆರಗು ಅಂತೀವಲ್ವ, ಆ ಥರ ಬಂದಿದೆ. ಸಿಂಪಲ್ಲಾಗಿದೆ, ಚೆನ್ನಾಗಿದೆ. ಎಷ್ಟಕ್ಕೆ ತೊಗೊಂಡೆ ಸ್ನೇಹಿತರೆ ಕಮೆಂಟ್ ಮಾಡಿರಿ, ನೋಡೋಣ ಯಾರ್ಯಾರು ಏನೇನು ರೇಟ್ ಹೇಳ್ತೀರಾ ಅಂತ. ಆಮೇಲೆ ನಾನು ಕಮೆಂಟ್ ಸೆಕ್ಷನಲ್ಲೇ ಪಿನ್ ಮಾಡ್ತೀನಿ ಏನು ರೇಟಿಗೆ ತೊಗೊಂಡೆ ನಾನು ಅಂತ, ಸರಿನಾ?
ಇದು ಇದೊಂದು ಸೀರೆ ತೊಗೊಂಡೆ. ಯಾಕಪ್ಪ ಇವ್ರು ಬರೀ ಒಂಬತ್ತು ಗಜದ ತೊಗೊತಾರೆ ಅಂತ ಅನ್ಕೋಬೋದು ನೀವು. ಆರು ಗಜದ ಸೀರೆಗಳು ತುಂಬ ಇದೆ ಸ್ನೇಹಿತರೆ ನನ್ನ ಹತ್ರ. ಹಾಗಾಗಿ ಒಂಬತ್ತು ಗಜದ್ದು ಎಲ್ಲಾದರೂ ಹೋದರೆ ಬೇಕಾಗುತ್ತಲ್ಲ ಅಂತ ತೊಗೊಂಡೆ. ಈಗ ಇದೊಂದು ಸೀರೆ ತೊಗೊಂಡೆ. ಗೆಸ್ ಮಾಡಿರಿ ನೋಡೋಣ ಯಾವುದು ಅಂತ. ಗೊತ್ತಾಯ್ತಾ ಸ್ನೇಹಿತರೆ? ಇದು ಒಂದೇ ಪೀಸ್ ಇತ್ತು ಅಂತ ಹೇಳಿದ್ನಲ್ಲ. ಚೆನ್ನಾಗಿದೆ, ಸಖತ್ತಾಗಿದೆ. ಬಟ್ಟೆ ಮಾತ್ರ ಒಳ್ಳೆ ಸಾಫ್ಟಾಗಿದೆ. ಇದೂ ಅಷ್ಟೇ ಎಷ್ಟಕ್ಕೆ ತೊಗೊಂಡಿರ್ಬೋದು ಹೇಳ್ರಿ. ಇಳಕಲ್ ಸೀರೆ ಥರನೇ ಇದೆ. ಚೆಕ್ಸಲ್ಲಿ ತೊಗೋಬೇಕು ಅಂತ ತುಂಬ ಅನಿಸ್ತಿತ್ತು ನನಗೆ. ಅಂದರೆ ಇದರಲ್ಲಿ ಬ್ಲೌಸ್ಗಳೇನು ಹೊಲಿಸ್ಬಾರ್ದು ಸ್ನೇಹಿತರೆ. ಒಂಬತ್ತು ಗಜ ಇತ್ತು ಅಂದರೆ ಬ್ಲೌಸ್ ಹೊಲಿಸ್ಕೋಬಾರ್ದು, ಯಾಕಂದರೆ ಸಣ್ಣ ಆಗಿಬಿಡುತ್ತೆ ಸೀರೆ, ನಮಗೆ ಕಚ್ಚೆ ಬರೋದಿಲ್ಲ. ದೊಡ್ಡ ಸೀರೆ ಇತ್ತು ಅಂದರೆ ಹತ್ತುವರೆ ಹನ್ನೊಂದು ಮೀಟ್ರ್ ತನಕನೂ ಬರುತ್ತೆ. ಹತ್ತುವರೆ ಇತ್ತು ಅಂದರೆ ಅದನ್ನು ನೀವು ಬ್ಲೌಸ್ ಹೊಲಿಸ್ಕೋಬೋದು. ಇದು ಒಂಬತ್ತಿದೆ, ಹಾಗಾಗಿ ನಾನು ಇದರಲ್ಲಿ ಏನು ಬ್ಲೌಸ್ ಹೊಲಿಸಲ್ಲ. ಈ ಥರ ಇದೆ ಸೆರಗು. ಈ ಕಲರಲ್ಲಿ ಬ್ಲೌಸ್ ಹಾಕ್ಕೊಂಡ್ರೆ ಸರಿಗೆ ಹೋಗುತ್ತೆ ಅಲ್ವಾ? ಹಾಗಾಗಿ ನನ್ನ ಹತ್ರ ಈ ಥರದ ಕಲರಲ್ಲಿ ಬ್ಲೌಸ್ ಇದೆ, ಆಲ್ರೆಡಿ ಹೊಲಿಸಿದ್ದೀನಿ. ಹಾಗಾಗಿ ಇದಕ್ಕೇನು ಬ್ಲೌಸ್ ನಾನು ಬೇರೆ ಏನು ಹೊಲಿಸೋದಿಲ್ಲ, ಬರೀ ಜಿಗ್ಜಾಗ್ ಒಂದೇ ಮಾಡಿಸಿದ್ರೆ ಸಾಕು. ಇದಕ್ಕೆಲ್ಲ ಫಾಲ್ ಹಚ್ಚಬಾರ್ದು ಒಂಬತ್ತು ಗಜ ಸೀರೆಗೆ. ಒಬ್ರು ಯಾರೋ ಕಮೆಂಟ್ ಸೆಕ್ಷನಲ್ಲಿ ಕೇಳಿದರು ಒಂದು ಸಲ, ಯಾವ ಥರ ಸೀರೆಗಳು ತೊಗೋಬೇಕು, ಒಂದೆರಡು ತೊಗೊಂಡಿದ್ದಾರಂತೆ, ಅವರು ಕಾಲೆಲ್ಲ ಕಾಣಿಸ್ತಾ ಇದೆ, ತೊಡೆ ಎಲ್ಲ ಕಾಣಿಸ್ತಾ ಇದೆ, ನನಗೆ ಉಟ್ಕೊಳ್ಳೋದಕ್ಕೆ ಕಂಫರ್ಟಬಲ್ ಆಗಿ ಇಲ್ಲ ಅಂತ. ಹಾಗಾಗಿ ನಾನು ಅವಾಗೆ ಹೇಳಿದೆ ನಿಮಗೆ, ತೆಳು ಇದೆ ಸೀರೆ ಅಂದರೆ ತೊಗೋಬೇಡ್ರಿ, ಒಂಬತ್ತು ಗಜದ್ದು ಮಾತ್ರ. ಸ್ವಲ್ಪ ದಪ್ಪ ಇರಬೇಕು, ಥಿಕ್ನೆಸ್ ಇರಬೇಕು ಬಟ್ಟೆ. ಆವಾಗ ನೀವು ಉಟ್ಕೊಂಡ್ರೂ ನಿಮಗೆ ಕಂಫರ್ಟಬಲ್ ಆಗಿರುತ್ತೆ. ಇಲ್ಲಾಂದರೆ ಒಂಥರ ಇರುಸು ಮುರುಸು ಆಗಿಬಿಡುತ್ತೆ ಉಟ್ಕೊಂಡ್ಮೇಲೆ. ಹಾಗಾಗಿ ನೋಡಿಕೊಂಡು ತೊಗೊಳ್ರಿ. ಕಾಟನ್ ಸೀರೆಗಳಾದರೆ ಏನೂ ತೊಂದರೆ ಇಲ್ಲ ಸ್ನೇಹಿತರೆ, ಅದು ಸ್ವಲ್ಪ ದಪ್ಪನೇ ಬರುತ್ತೆ. ಇನ್ನು ನೀರಲ್ಲಿ ಹಾಕಿದ್ರಂತೂ ಸ್ವಲ್ಪ ದಪ್ಪ ಆಗುತ್ತೆ ಬಟ್ಟೆ, ಹಾಗಾಗಿ ಅದೇನು ತೊಂದರೆ ಆಗಲ್ಲ. ಆದರೆ ನಾವು ಸಿಲ್ಕಲ್ಲಿ ಅಥವಾ ಸ್ವಲ್ಪ ಫ್ಯಾನ್ಸಿ ಏನಾದರೂ ತೊಗೊಂಡ್ರೆ ಆವಾಗ ಸ್ವಲ್ಪ ಬಟ್ಟೆಗಳು ನೋಡಿಕೊಂಡು ತೊಗೋಬೇಕಾಗುತ್ತೆ, ದಪ್ಪ ಇರಬೇಕು ಸ್ವಲ್ಪ. ನೋಡಿರಿ, ಮುದ್ರೆ ನೋಡಿದ್ರಲ್ವ ಇವತ್ತು ಹೇಗೆ ಕಾಣಿಸ್ತಾ ಇದೆ ಅಂತ. ಮತ್ತು ಇನ್ನೊಂದು ವಿಷಯ ಸ್ನೇಹಿತರೆ, ನಿನ್ನೆ ನಾವು ಉತ್ತರಾದಿ ಮಠದ ಹತ್ರ ಹೊರಗಡೆ ಸ್ಟೆಪ್ಸ್ ಮೇಲೆ ಕೂತ್ಕೊಂಡಿದ್ವಿ. ಅಲ್ಲಿ ಒಬ್ಬರು ಈ ಥರದ್ದೆಲ್ಲ ಮಾರ್ತಾಯಿದ್ರು. ಅಂದರೆ ಈ ಚಾತುರ್ಮಾಸದ ರಂಗೋಲಿ ಮತ್ತು ಅಧಿಕ ಮಾಸದ ರಂಗೋಲಿ, ಗೋಪದ್ಮ ರಂಗೋಲಿ, ಈ ಥರ ನಿಮಗೆ ಸ್ಕೆಚ್ಚಲ್ಲೇ ಸಿಗುತ್ತೆ. ಅದನ್ನು ತೊಗೊಂಡು ನೀವು ಸುಮ್ಮನೆ ರಂಗೋಲಿ ಹಾಕಿ ಹೀಗೆ ಒಂದು ಅವರೇ ಕೊಡ್ತಾರೆ ಒಂದು ಸ್ಟಿಕ್ ಥರದ್ದು, ಅದನ್ನು ಹೀಗೆ ಎಳೆದ್ರೆ ಪ್ರಿಂಟ್ ಬೀಳುತ್ತೆ. ಈ ಥರದ್ದು ರೆಡಿ ಅವರು ಮಾಡ್ಕೊಂಡು ತೊಗೊಂಬಂದಿದ್ರು. ತುಂಬ ಜನ ಅಂದರೆ ತುಂಬ ಜನ ತೊಗೊತಾಯಿದ್ರು. ನಾನು ಕೂತ್ಕೊಂಡು ನೋಡ್ತಾನೇ ಇದ್ದೆ. ಒನ್ ಅವರಲ್ಲಿನೇ ಎಲ್ಲ ಖಾಲಿ ಆಯ್ತು ಅವ್ರ ಹತ್ರ ಇರೋದು. ಹಾಗಾಗಿ ನಿಮಗೂ ಯಾರಿಗಾದ್ರೂ ಬೇಕಾದರೆ ನಿಮ್ಗೆ ಯೂಸ್ ಆಗುತ್ತಲ್ಲ ಅಂತ ನಾನು ಅವ್ರನ್ನ ಕೇಳಿಬಿಟ್ಟು ಬಂದೆ. ಮತ್ತೆ ಯಾವಾಗ ಇದನ್ನೆಲ್ಲ ಇಟ್ಕೊತೀರಾ, ನಿಮ್ಮ ಶಾಪ್ ಎಲ್ಲಿದೆ ಅಂತ ಕೇಳಿದೆ. ಇಲ್ಲ, ನಾನು ಇಲ್ಲಿ ಇರೋದಿಲ್ಲ, ಊರಿಗೆ ಹೋಗ್ತೀನಿ ಅಂತ ಹೇಳಿದ್ರು ಅವರು. ತಿರ್ಗಾ ಅವ್ರು ಯಾವತ್ತು ಮಾರ್ತಾರೆ ಅಂತಂದರೆ ಜಯತೀರ್ಥರ ಆರಾಧನೆ ಬರುತ್ತಲ್ಲ ಸ್ನೇಹಿತರೆ, ಹದಿನೈದನೇ ತಾರೀಕು ಮುಂದಿನ ಮಂಗಳವಾರ ಹದಿನಾಲ್ಕು ಹದಿನೈದು ತಿರ್ಗಾ ಅವರು ಸ್ಟಾಲ್ ಹಾಕ್ತೀನಿ ಅಂತ ಹೇಳಿದ್ದಾರೆ. ಬೇರೆ ಎಲ್ಲೂ ಹೊರಗಡೆ ಅಲ್ಲ, ಮಠದ ಒಂದು ಕಾಂಪೌಂಡ್ ಒಳಗಡೆನೆ, ಮಠದ ಮೇನ್ ಗೇಟ್ ನಾವು ಎಂಟ್ರೆನ್ಸ್ ಹಾಕ್ತೀವಲ್ವ, ಅಲ್ಲಿ ಬಲಗಡೆ ಕೂತ್ಕೊಂಡಿರ್ತಾರೆ.
ಸ್ಟೆಪ್ಸ್ ಹತ್ತಿರ ಸ್ವಲ್ಪ ದೂರನೇ ಆಗುತ್ತೆ ಸ್ಟೆಪ್ಸು, ಇನ್ನೂ ಹತ್ರನೇ ಅಂತ ಹೇಳ್ಬೋದು. ಗೇಟ್ ಪಕ್ಕದಲ್ಲಿನೇ ಒಳಗಡೆ ಕೂತ್ಕೊಂಡಿರ್ತಾರೆ. ಅಕಸ್ಮಾತ್ ನಿಮ್ಗೆ ಯಾರಿಗಾದರೂ ಬೇಕಾಯಿತು ಅಂದರೆ ಅಂದರೆ ಕೆಲವೊಬ್ಬರಿಗೆ ರಂಗೋಲಿ ಹಾಕೋದಕ್ಕೆ ಬರೋದಿಲ್ಲ ಅಥವಾ ಸಮಯ ಇರೋದಿಲ್ಲ. ಆ್ಯಕ್ಚುಲಿ ಕೈಯಿಂದನೇ ಹಾಕಬೇಕು ಸ್ನೇಹಿತರೆ ಚಾತುರ್ಮಾಸದ ರಂಗೋಲಿ. ಈಗಂತೂ ಯಾರೂ ಹಾಕೋದಿಲ್ಲ, ತುಂಬ ಜನ ತೊಗೊತಾ ಇದ್ರು. ಹಾಗಾಗಿ ಯಾರಿಗಾದ್ರೂ ಸಮಯ ಇಲ್ಲ, ನಮಗೆ ಬರೋದಿಲ್ಲ ಅಂತ ಅನ್ನೋರು ಈ ಥರ ತೊಗೊಂಡು ಪ್ರಿಂಟ್ ಹಾಕೋಬೋದು ನೀವು ಮನೆಯಲ್ಲಿ ರಂಗೋಲಿಯಿಂದ. ಯಾರಿಗಾದ್ರೂ ಬೇಕಾದರೆ ನಿಮ್ಗೆ ಯೂಸ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಬೇಕಾಯಿತು ಅಂತಂದರೆ ಹದಿನಾಲ್ಕು ಹದಿನೈದನೇ ತಾರೀಕು ನೀವು ಉತ್ತರಾದಿ ಮಠ ಎಲ್ಲಿ ನ್ಯಾಷನಲ್ ಕಾಲೇಜ್ ಎದುರುಗಡೆ ಬಸವನಗುಡಿ, ಅಲ್ಲಿ ಹೋಗಿ ನೀವು ತೊಗೋಬೋದು ಸ್ನೇಹಿತರೆ.
ಇದು ಯಾವುದೇ ಪ್ರಮೋಷನ್ ವಿಡಿಯೋ ಅಲ್ಲ, ನಿಮಗೆ ಕೆಲವೊಬ್ಬರಿಗೆ ಯೂಸ್ ಆಗ್ಬೋದು ಇದರಿಂದ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ.
ಸೀರೆಗಳು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಒಂಬತ್ತು ಗಜದ ಸೀರೆಗಳು ಉಡೋರು ಅಲ್ಲಿ ಹೋಗಿ ತೊಗೋಬೋದು. ಕಾಟನ್ ಸೀರೆಗಳು ಚೆನ್ನಾಗಿರುತ್ತೆ. ಹತ್ತಿ ತುಂಬ ಜನ ಕೇಳ್ತಾಯಿದ್ರಿ, ಹತ್ತಿ ಎಲ್ಲಿ ಸಿಗುತ್ತೆ ನಮಗೆ ಬತ್ತಿಗಳು ಮಾಡೋದಕ್ಕೆ ಅಂತ. ಅಲ್ಲಿ ಅಲ್ಲಿ ತುಂಬ ಜನ ಇಟ್ಕೊಂಡಿರ್ತಾರೆ ಸ್ನೇಹಿತರೆ. ಹತ್ತಿಗಳು, ಬತ್ತಿ ಪ್ರತಿಯೊಂದು ಸಿಗುತ್ತೆ. ಮನೆಯಲ್ಲಿ ಮಾಡಿರುವಂಥ ಶಾವಿಗೆ ಎಲ್ಲ ಸಿಗುತ್ತೆ. ಅಲ್ಲಿ ತೊಗೊಂಡು ನೀವು ಬತ್ತಿಗಳನ್ನು ಮಾಡ್ಕೋಬೋದು. ಆಸ್ಪತ್ರೆ ಹತ್ತಿಯಲ್ಲಿ ಯಾರೂ ಬತ್ತಿಯನ್ನು ಮಾಡಬೇಡ್ರಿ. ಹಾಸ್ಪಿಟಲ್ ಕಾಟನಲ್ಲಿ ಮಾಡ್ಬೋದಾ ಅಂತ ದಯವಿಟ್ಟು ಆ ಥರ ಮಾಡಬೇಡ್ರಿ. ಹಾಸ್ಪಿಟಲ್ ಹತ್ತಿಯಲ್ಲಿ ಮಾಡಬಾರ್ದು. ನಿಮಗೆ ಈ ಥರ ಇಲ್ಲಿ ಅಂಗಡಿಗಳಲ್ಲಿ ಸಿಗುತ್ತೆ. ಈ ಥರ ಸ್ಟಾಲ್ ಹಾಕ್ದಲ್ಲಿ ಹೋಗಿ ಒಂದು ಕೆ ಜಿ ಎರಡು ಕೆ ಜಿ ತಂದು ಇಟ್ಕೋಬೋದು, ತುಂಬ ದಿನ ಬರುತ್ತೆ. ಮತ್ತು ಚಾಪೆಗಳು ಅರ್ಬೆಯಿಂದ ಮಾಡಿದ್ದು, ಮಡಿಗೆ ಬರುವಂಥ ಚಾಪೆಗಳು ಎಲ್ಲ ಸಿಗುತ್ತೆ. ಹಾಗಾಗಿ ಇವೆಲ್ಲ ಬೇಕು ನಿಮಗೆ ಅಂತಂದರೆ ನೀವು ಜಯತೀರ್ಥರ ಆರಾಧನೆ ಬರುತ್ತೆ ಹದಿನಾಲ್ಕು ಹದಿನೈದು, ಅವಾಗ ಹೋಗಿ ಧಾರಾಳವಾಗಿ ತೊಗೋಬೋದು. ಇದಿಷ್ಟು ಇವತ್ತಿನ ಚಿಕ್ಕ ಬ್ಲಾಗ್. ಕೆಲವೊಂದು ವಿಷಯ ನಿಮಗೆ ಹೆಲ್ಪ್ ಆಗುತ್ತೆ ಅಂತ, ಯೂಸ್ ಆಗುತ್ತೆ ಅಂತ ನಾನು ತಿಳಿಸಿದ್ದೀನಿ ಅಷ್ಟೇ. ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ಹರೇ ಶ್ರೀನಿವಾಸ.